Audio Jungle.
ಅಂದ್ರೆ ಸುಭಟರ್ಕಳ್, ಭಟರು ಸೈನಿಕರು, ಸುಭಟರ್ಕಳ್ ಒಳ್ಳೆಯ ಸೈನಿಕರು. ನಮ್ಮಲ್ಲಿ ಒಳ್ಳೆಯ ಸೈನಿಕರಿಗೆ ಒಂದು ಉದಾಹರಣೆ ಕೊಡ್ತೀನಿ. ಸ್ವತಂತ್ರ ಭಾರತದ ಪ್ರಥಮ ಜನರಲ್ ನಮ್ಮ ಕಾರ್ಯಪ್ಪ, ನಮ್ಮ ಮಂಗಳೂರು ಕಡೆಯವರು. ಎಂತ ಯೋಧರು, ಉನ್ನಿಕೃಷ್ಣನ್ ಒಳ್ಳೆಯ ಯೋಧ. ಯಾವುದೇ ಭಾರತಾಂಬೆಗೆ ಧಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಎದ್ದು ನಿಲ್ತಕ್ಕಂಥ ಸೈನಿಕರಲ್ಲಿ ನನ್ನ ಕನ್ನಡಿಗರು ಇರಲಿಲ್ಲ ಅಂದ್ರೆ ಆ ಒಂದು ಯುದ್ಧ ಅಪೂರ್ಣತೆ ಅನ್ನುವಂಥ ಮಟ್ಟಿನಲ್ಲಿ ಕನ್ನಡದ ಸೈನಿಕರನ್ನ ಕೊಡ್ತಾ ಇದೆ ನಮ್ಮ ನಾಡು ಇಡೀ ಭಾರತ ದೇಶಕ್ಕೆ. ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪ್ರಶ್ನೆ. ಸುಮಾರು ವರ್ಷಗಳ ಹಿಂದೆನೆ ಕವಿರಾಜ ಮಾರ್ಗಕಾರ ಈ ಮಾತನ್ನ ಹೇಳಬೇಕಾದ್ರೆ ಆತ ಯಾವ ತರವಾಗಿರ್ತಕ್ಕಂಥ ಭವಿಷ್ಯದ ವಾಣಿಯನ್ನು ನುಡಿದಿರ್ಬೇಕು. ಸುಭಟರ್ಕಳ್ ಅಂತ ಸೈನಿಕರು. ಅದಾದ್ಮೇಲೆ ಬರೇ ಸೈನಿಕರಷ್ಟೇ ಇಲ್ಲ, ನಮ್ಮಲ್ಲಿ ಕವಿಗಳು. ಕವಿಗಳ ದಂಡಿಗ ಸರ್ ತಹಸೀಲ್ದಾರ್ ಸಾಹೇಬರು ಉಲ್ಲೇಖ ಮಾಡಿದ್ರು, ಒಂದೇ ನಿಮಿಷದಲ್ಲಿ ಏಳೆಂಟು ಕವಿಗಳು ಬಂದವರು. ನಮ್ಮಲ್ಲಿ ಎಂತೆಂಥ ಕವಿಗಳಿದ್ದಾರೆ. ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರೇ ನಾಡಗೀತೆಯನ್ನು ಹಾಡಿದರು. ಎಲ್ಲ ನಾಡಗೀತೆ ಇರ್ತವೆ, ಅವರವರ ರಾಜ್ಯದ ಬಗ್ಗೆ ಇರಲೇಬೇಕು. ನಮ್ಮ ನಾಡಗೀತೆ ಹೇಗಿದೆ? ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಮೊದಲು ಭಾರತಾಂಬೆಯನ್ನ ಇಟ್ಕೊಂಡು ನಾವು ಬರೀತೀವಿ. ನಮ್ಮದು ರಾಷ್ಟ್ರವ್ಯಾಪಿ ಆಗಿರ್ತಕ್ಕಂಥ ವಿಚಾರ, ನಮ್ಮ ರಾಷ್ಟ್ರದ ವಿಶ್ವವ್ಯಾಪಿ ಆಗಿರ್ತಕ್ಕಂಥ ವಿಚಾರ. ಎಲ್ಲ ಕವಿಗಳು ತಮ್ಮ ತಮ್ಮ ನಾಡಿನ ಬಗ್ಗೆ ಬರ್ಕೊಂಡಿದ್ದಾರೆ. ನಮ್ಮ ಕುವೆಂಪು ಆ ಥರ ಬರೆದಿಲ್ಲ. ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭಾರತಾಂಬೆ ಹೆಮ್ಮೆಯ ಮಾಡಾಗಿರ್ತಕ್ಕಂಥ ಓ ಕನ್ನಡಾಂಬೆ ನಿನಗೆ ನಮಸ್ಕಾರ ಅನ್ನುವಂಥ ವಿಚಾರ. ಇಂಥ ಅದ್ಭುತವಾಗಿರ್ತಕ್ಕಂಥ ಕವಿಗಳನ್ನು ಕೊಟ್ಟಿರ್ತಕ್ಕಂಥ ನಾಡು. ನಮ್ಮ ಕನ್ನಡದ ಇನ್ನೊಂದು ವಿಶೇಷ ಇದೆ. Da Ra Bendre ಅವರು ಮರಾಠಿ ಮಾತಾಡೋದು, ಜಿ ಪಿ ರಾಜರತ್ನಂ ತಮಿಳು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ತೆಲುಗು ಮತ್ತು ತಮಿಳು ಮಾತಾಡ್ತಾ ಇದ್ರು. ಕುವೆಂಪುಗೆ ಇಂಗ್ಲಿಷ್ ಬಗ್ಗೆ ಹೆಚ್ಚಿನ ವ್ಯಾಮೋಹ ಇತ್ತು. ನಮ್ಮ ಕನ್ನಡ ಹೇಗಿದೆ ಅಂದ್ರೆ ಯಾರನ್ನಾದರೂ ತನ್ನವರನ್ನಾಗಿ ಮಾಡಿಕೊಳ್ಳುವ ಶಕ್ತಿ ನಮ್ಮ ಕನ್ನಡಕ್ಕಿದೆ. ಅದು ಎಂತದೇ ಭಾಷೆ ಮಾತಾಡೋರು ಇರ್ಬೋದು, ಅವರನ್ನು ತನ್ನತ್ತ ಸೆಳೆತಕ್ಕಂಥ ಆಕರ್ಷಣೀಯ ಗುಣ, ಮನೋಹರದ ಗುಣ, ಅವರನ್ನು ಪೋಷಿಸುವ ಗುಣ, ಕಾಪಾಡುವ ಗುಣ ಅಂತ ಯಾವುದಾದ್ರು ಒಂದು ಭಾಷೆ ಇದ್ರೆ ಅದು ಕನ್ನಡ ಭಾಷೆಗೆ ಅಂತ ಹೇಳ್ಬೋದು ನಾವು. ಇದಕ್ಕೆ ಎಂಥದೇ ಕವಿಗಳಿರ್ಬೋದು. ಜಿ ಪಿ ರಾಜರತ್ನ ಬರೀತಾನೆ, ಕನ್ನಡದ ಅಭಿಮಾನದ ಬಗ್ಗೆ ಬರೀತಕ್ಕಂಥ ಮಾತ್ರ ನಾನು ಉಚ್ಚಾರ ಮಾಡ್ತೀನಿ ಆಮೇಲೆ. ಇಂಥ ಕವಿಗಳು ಹುಟ್ಟಿರ್ತಕ್ಕಂಥ ನಾಡು ನಾವು. ಅಷ್ಟು ನೋಡಿ, ಸುಭಟ್ಟರ್ಗಳು ಕವಿಗಳು, ಅಷ್ಟನ್ನು ಸುಪ್ರಭುಗಳು. ನಮ್ಮಲ್ಲಿ ರಾಜರು ಒಳ್ಳೆ ರಾಜ ಪ್ರಭುಗಳು ಅಂತ ಹೇಳಲಿಲ್ಲ ಕವಿ. ಏನಂತ ಹೇಳಿದ್ರೆ ಸುಪ್ರಭುಗಳು ಅಂದ್ರೆ ಒಳ್ಳೆ ಒಳ್ಳೆ ರಾಜರು ನಮ್ಮಲ್ಲಿ ಹಾಳಿ ಹೋಗಿದ್ದಾರೆ. ಶ್ರೀಕೃಷ್ಣ ದೇವರ ಎಂತ ರಾಜರೇ, ಇಮ್ಮಡಿ ಪುಲಿಕೇಶಿ, ಎಂತೆಂಥ ರಾಜರು ಆಳಿ ಹೋಗಿದ್ದಾರೆ ನಮ್ಮಲ್ಲಿ. ಒಳ್ಳೆ ರಾಜಮನೆತನವನ್ನ ಇಡೀ ನಾಡಿಗೆ ನೀಡಿರ್ತಕ್ಕಂಥ ಗುಣ ಅಂತ ಯಾರ್ಯಾರಿದ್ರೆ ಅದು ನಮ್ಗೇನೆ. ಅದಕ್ಕಾಗಿ ಕುವೆಂಪು ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ತಂದೆಯನ್ನು ಹೋಲ್ತಕ್ಕಂಥ ರಾಜರು ನಮ್ಮಲ್ಲಿದ್ದರು.
ಜನಕನ ಹೋಲುವ ದೊರೆಗಳದ. ತಂದೆಯನ್ನು ಹೋಲ್ತಕ್ಕಂಥ ತಂದೆ ಮಕ್ಕಳನ್ನು ಯಾವ ತರ ಪೋಷಿಸಿ ಕಾಪಾಡ್ತಾನೋ ಆ ತರ ಕಾಪಾಡ್ತಕ್ಕಂಥ ರಾಜರುಗಳು ನಮ್ಮಲ್ಲಿದ್ದರು ಅನ್ನುವಂಥ ವಿಚಾರವನ್ನ ಕವಿರಾಜ ಮಾರ್ಗಕಾರ ಹೇಳ್ತಾರೆ. ಆಮೇಲೆ ನೋಡಿ, ಚಲ್ವರ್ಕಳ್, ಇದು ಹೇಳಬೇಕಾಗಿಲ್ಲ. ಏನ್ರಿ ಚಲ್ವರ್ಕಳ್ ಅಂದ್ರೆ? ನಮ್ಮ ಕನ್ನಡ ನಾಡಿನ ಜನಗಳು ಬಹಳ ಸುಂದರರು ಮತ್ತು ಸುಂದರಿಯರು. ಬೇರೆ ಬೇರೆ ದೇಶಗಳು, ಬೇರೆ ಬೇರೆ ನಾಡುಗಳಿಗೆ ಹೋಗಿರಿ ನೀವು, ಅವ್ರ ಬಗ್ಗೆ ನಾನು ದ್ವೇಷ ಮಾಡ್ತಾ ಇಲ್ಲ, ಅವ್ರಿಗಿಂತ ನಾವು ಸುಂದರವಾಗಿದ್ದೀವಿ ಅಂತ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಚಲ್ವರ್ಕಳ್ ಬಹಳ ಸುಂದರವಾಗಿರ್ತ ಜನಗಳು. ನಿಮ್ಗೆ ಸಂದೇಹ ಬಂದು ನನ್ನನ್ನು ನೋಡ್ರಿ, ಸುಂದರವಾಗಿದ್ದಾರೆ ಅಲ್ಲ? ನಮ್ಮ ಕನ್ನಡ ನಾಡಿನ ಜನಗಳು ಒಳ್ಳೆ ಸುಂದರರು ಮತ್ತು ಸುಂದರಿಯರು. ಯಾವ ಚೆನ್ನಾಗಿ ಹೇಳ್ತಾನೆ ನೋಡ್ರಿ ಕವಿ, ಎಂತ ಸಣ್ಣ ಸಣ್ಣ ವಿಚಾರವನ್ನು ಕೂಡ ಬಿಟ್ಟಿಲ್ಲ. ಚಲ್ವರ್ಕಳ್. ಅದಾದ್ಮೇಲೆ ಗುಣಿಗಳು, ಒಳ್ಳೆ ಗುಣ ಇದೆ ನಮಗೆ, ಒಳ್ಳೆ ಗುಣ. ಯಾವುದೋ ಜಾನಪದ ಕವಿ ಯಾರು ಬರೆದರೋ ನಿರ್ದಿಷ್ಟವಾಗಿ ಗೊತ್ತಿಲ್ಲ, ಪುಣ್ಯಕೋಟಿ ಅಂತ ಒಂದು ಪದ್ಯವನ್ನು ನಾವು ನೀವುಗಳೆಲ್ಲ ಪ್ರಾಥಮಿಕ ಹಂತದಲ್ಲಿ ಓದಿದ್ದೀವಿ. ಯಾವ ಪುಣ್ಯಾತ್ಮ ಬರ್ದಂದ್ರೆ ಸತ್ಯ ಮತ್ತು ನಂಬಿಕೆ, ಇನ್ನೊಂದು ಪಶ್ಚಾತ್ತಾಪ, ಈ ಮೂರು ಗುಣಗಳಿಂದ ಯಾವ ತರ ಬಿಂಬಿಸಿದ್ದಾನೆ ಕವಿ. ಯಾರೇ ಇರಲಿ, ಅವ ಅನಾಮಧೇಯ ಕವಿಗೆ ನಮ್ಮ ನಿಮ್ಮೆಲ್ಲ ದೊಡ್ಡದಾಗಿರ್ತಾವ ಚಪ್ಪಾಳೆಯನ್ನು, ಜೋರಾದ ಚಪ್ಪಾಳೆಯನ್ನು ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕ್ರಿ. ಒಂದು ಮಾತು ಬಾರದ ಮೂಗ ಪ್ರಾಣಿಯ ಜೊತೆಯಲ್ಲಿ, ಆ ಪುಣ್ಯಕೋಟಿ ಪ್ರಾಣಿಯ ಜೊತೆಯಲ್ಲಿ ಸತ್ಯ ಮತ್ತು ಪ್ರಾಮಾಣಿಕತೆ, ಆ ತನ್ನ ಮಗು ಪುತ್ರ ವಾತ್ಸಲ್ಯವನ್ನು ಬಿಟ್ಟು ಮಾತಿಗಾಗಿ ಹೋಗ್ತಕ್ಕಂಥ ಒಂದು ಸನ್ನಿವೇಶದ ಪರಿಕಲ್ಪನೆ ಮಾಡೋನಲ್ಲ ಕವಿ. ಇಂಥ ಗುಣಗಳು ಯಾರಿಗಾದ್ರೂ ಬರ್ತವೆ? ಅದು ನಮ್ಮಂತ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಕವಿಗಳಿಗೆ ಬರ್ತಕ್ಕಂಥ ಗುಣಗಳು. ಎಂಥ ಗುಣ ರೀ? ಪ್ರೌಢದೇವನ ಆಸ್ಥಾನದಲ್ಲಿರ್ತಕ್ಕಂಥ ಲಕ್ಷ್ಮೀ ಧರಾಮತಿ ಅಂತಕ್ಕಂಥ ಒಂದು ಶಾಸನ ಹೇಳುತ್ತೆ ನಮ್ಮ ಕನ್ನಡ ನಾಡಿನವರಲ್ಲಿ ಎಂತ ಗುಣ ಇರುತ್ತೆ ಅಂತ. ತಾಯಿ ತನ್ನ ಮಗುವಿಗೆ ಎದೆಯಾಲನ್ನು ಉಣಿಸ್ತಕ್ಕಂಥ ಸಂದರ್ಭದಲ್ಲಿ, ಆ ಚಿಕ್ಕ ಮಗುವಿಗೆ ಎದೆಯಾಲನ್ನು ಉಣಿಸ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾಳೆ, ಮಗನೇ ಕೆರೆಯಂ ಕಟ್ಟಿಸಿ ಬಾವಿಯಂ ಸವೆಸು ಲಕ್ಷ್ಮೀ ಧಾರಾವತನ ಕಿವಿಯವಳು. ತಾಯಿ ನೋಡ್ರಿ ಮಗುವಿಗೆ ಏನು ಉಪದೇಶ ಮಾಡ್ತಾ ಇದ್ದಾಳೆ, ಮಗನೇ ನೀಟ್ ಪಾಸ್ ಆಗು ಅಂತ ಹೇಳಿಲ್ಲ, ಮಗನೇ ಕೆರೆಯನ್ನು ಕಟ್ಟಿಸಪ್ಪ, ಮಗು ಈ ಕೆರೆಗಳನ್ನು ಕಟ್ಟಿಸು, ಯಾಕಂದ್ರೆ ಪಶು ಪಕ್ಷಿ ಪ್ರಾಣಿಗಳಿಗೆ ನೀರಿನ ಆಧಾರ, ರೈತರಿಗೆ ನೀರಿನ ಆಧಾರ ಅಂತ ಕೆರೆಗಳನ್ನು ಕಟ್ಟಿಸು, ಕೆರೆಯನ್ನು ಕಟ್ಟಿಸು, ಬಾವಿಯನ್ನು ಸವೆಸು, ಜನರಿಗೆ ಕುಡಿಯುವ ನೀರಿಗಾಗಿ ಬಾವಿಗಳನ್ನು ತೋಡಿಸು, ದೇವಾಲಯಗಳನ್ನು ಕಟ್ಟಿಸು, ಬಂಧನದಲ್ಲಿ ಸಿಲುಕಿದವರಿಗೆ ಬಿಡಿಸು, ನಿನ್ನನ್ನು ನಂಬಿದವರಿಗೆ ಆಶ್ರಯ ಕೊಡು, ಗೆಳೆಯರಿಗೆ ನಂಬಿಕೆಯನ್ನು ಇಟ್ಕೋ. ಇಂತೆಲ್ಲ ಮಾತುಗಳನ್ನ ಕಿವಿಯಲ್ಲಿ ಹೇಳ್ತಾರೆ. ಎಂತ ಗುಣ ಇರ್ಬೋದು ನಮ್ಮಲ್ಲಿ, ಒಳ್ಳೆಯ ಗುಣ. ಅದಕ್ಕಾಗಿ ನಾವು ಗುಣಿಗಳು. ನೆಕ್ಸ್ಟ್ ಬಂತು ನೋಡ್ರಿ ಅಭಿಮಾನಿಗಳು. ಕನ್ನಡ ಜನಗಳು ನಾವು ಅಭಿಮಾನಿಗಳು. ಅಭಿಮಾನ ಒಂದ್ಸಲ ಇಟ್ಟಿವಿ ಅಂದ್ರೆ ಮುಗೀತು.
ಎಷ್ಟು ಅಭಿಮಾನಿಗಳ ಸಂಘಗಳಿದ್ದಾವೆ ನಮ್ಮ ಕನ್ನಡ ನಾಡಿನಾದ್ಯಂತ. ಒಳ್ಳೆ ಅಭಿಮಾನಿಗಳು ನಾವು. ಅಭಿಮಾನ, ಕನ್ನಡದ ಅಭಿಮಾನದ ಬಗ್ಗೆ ನಾನು ಅವಾಗೆ ಉಲ್ಲೇಖ ಮಾಡಿದ್ದೆ. ಜಿ ಪಿ ರಾಜರತ್ನಂ ಅವರ ಬಗ್ಗೆ ಮಾತಾಡ್ತೀನಿ. ಕನ್ನಡದ ಬಗ್ಗೆ ಅದಕ್ಕೆ ಎಷ್ಟು ಅಭಿಮಾನ ಇತ್ತು ಅನ್ನೋರಿಗೆ ಒಂದು ಪದ್ಯ ಇದೆ. ಹೆಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನ ಪ್ರಾಣ, ಬುಂಡೆ ನೆತ್ತಿ ಕುಡಿದು ಬಿಟ್ಟಂದ್ರೆ ತಕ್ಕ ಪದಗಳು ಬಾಣ. ಅದೊಂದು ಈಕ್ವೇಶನ್. ಹೆಂಡ ಹೆಂಡತಿ ಕನ್ನಡ ಪದಗಳಂದ್ರೆ ರತ್ನ ಪ್ರಾಣ. ಅವನಿಗೆ ಮೂರು ಬಹಳ ಇಷ್ಟ, ಹೆಂಡ ಹೆಂಡತಿ ಕನ್ನಡ ಪದಗಳು ರತ್ನನಿಗೆ, ಜಿ ಪಿ ರಾಜರತ್ನಂಗೆ. ಬುಂಡೆ ನೆತ್ತಿ ಕುಡಿದು ಬಿಟ್ಟಂದ್ರೆ ತಕ್ಕ ಪದಗಳು ಬಾಣ. ಆ ಗುಂಡೆ ಹಾಕಿ ಬರಂದಂದ್ರೆ ಬಾಣ, ಪದಗಳು ಹಂಗೆ ಬಾಣಗಳು ಹರಿತದಂತೆ ಪದಗಳು ಬರ್ತಾ ಇದೆ. ಹೇಳ್ತಾನೆ, ಭಗವಂತೇಂದ್ರ ಭೂಮಿಗೆ ಬಂದು ನಂತಾಗ ಬಂದಂತನ್ನು ಪರಿಗಿರ್ಚೆ ಮಾಡ್ತಾನ ಅವನು. ಯಾಕಂದ್ರೆ ಭಕ್ತರ ಮೇಲೆ ಅವ್ರ ಕಣ್ಣು. ದೇವರೇನಾದ್ರೂ ಭೂಮಿಗೆ ಬಂದು ನಂತರ ಬಂದ್ರೆ ಪರೀಕ್ಷೆ ಮಾಡ್ತಾರೆ ಅವರು. ಯಾಕಂದ್ರೆ ಭಕ್ತರ ಮೇಲೆ ಅವನ ಕಣ್ಣು. ರತ್ನ, ಎಂಡ ಕುಡಿಯೋದು ಬಿಟ್ಬಿಡು ಅಂದ್ರೆ ಮೂಗು ಮೂರು ಚೂರಾಗಿ ಮುರಿಸ್ಕೊತೀನಿ ದೇವರ ಮಾತು ಕೇಳಿ ಬಂದ್ರು. ನಿನಗೆ ಇಷ್ಟವಾಗಿ ಮೂರಿದವಲ್ಲಪ್ಪ, ಎಂಡ ಬಿಟ್ಬಿಡು ಅಂದ್ರೆ ಆಯ್ತಾ ಬಿಡ್ತೀನಿ ಅಂತಾರಂತೆ ದೇವರಿಗೆ. ಎಂಡ ಬಿಟ್ಟೆ ಹೆಂಡ್ತಿನಿ ಬಿಡು ಅಂತ ಅವ್ರು ಏನಾರು ಅಂದ್ರೆ ಕಳೆದೋಯ್ತಂತ ಕುಡ್ದಾಡ್ತೀನಿ, ದೊಡ್ಡದೊಂದು ಕಾಟ ತೊಂದ್ರೆ, ಏ ಕಾಟ ಹೋಯ್ತಪ್ಪ ನನ್ ತೊಂದ್ರೆನೇ ಹೋಯ್ತು ಅಂತ ಹೆಂಡ್ತಿನ ಬಿಟ್ಬಿಡ್ತಂತ ನಾವು. ಕಳೆದೋಯ್ತಂತ ಕುಡ್ದಾಡ್ತೀನಿ, ದೊಡ್ಡದೊಂದು ಕಾಟ ತೊಂದ್ರೆ. ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗ್ಲಿ ಅಲ್ಲ, ಕನ್ನಡ ಸುದ್ದಿಗೆ ಏನಾರು ಬಂದ್ರೆ ಮಾನ ಉಳಿಸಕ್ಕೆ. ಅವ್ರು ಆಜ್ಞೆ ಮಾಡೋ ದೇವರಿರ್ಲಿ ಏನಾರಿರ್ಲಿ, ನನ್ನ ಕನ್ನಡ ಸುದ್ದಿಗೆ ಏನಾರು ಬಂದ್ರೆ ಅವ್ರು ಮಾನನೇ ಉಳಿಸಲ್ಲ ನಾನು. ಯಾಕ? ಮೂರು ಇಷ್ಟ ಇತ್ತು, ಒಂದೇನ್ ಬಿಟ್ಟವನೇ ಎಂಡ ಬಿಟ್ಟವನೇ, ಇನ್ನೊಂದು ಹೆಂಡ್ತಿನ ಬಿಟ್ಟವನೇ, ಇನ್ನೊಂದು ಉಳಿದಿದ್ದು ಯಾವ್ದು ಅವ್ನ ಮುಂದೆ. ಅದಕ್ಕಾಗಿ ಹೇಳ್ತಾನೆ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿಲ್ಲ, ಕನ್ನಡ ಸುದ್ದಿಗೆ ಏನಾರು ಬಂದ್ರೆ ಮಾನ ಉಳ್ಸಕ್ಕಿಲ್ಲ. ದೇವರಿಗೆ ನಿನ್ ಮರ್ಯಾದನೆ ತೆಗಿತೀನಿ ನಾನು ಕನ್ನಡ ಸುದ್ದಿಗೆ ಏನಾರು ಬಂದ್ರೆ. ರತ್ನ, ಹೆಂಡ್ತಿನ ಬಿಟ್ಟೆ, ಎಂಡ ಬಿಟ್ಟೆ, ಕನ್ನಡ ಪದಗಳು ಆಡಿಸೋದನ್ನ ನಿಲ್ಲಿಸ್ಬಿಡ್ಬೇಕಂತ ದೇವರಾದ್ರೇನು ಅವನಿಗೆ ಮಾಡ್ತೀನಿ, ಅವನಿಗೆ ಕಾಟ್ನ. ಆ ದೇವ್ರನ್ನ ನಾನು ಕಲಾಸೆ ಮಾಡ್ತೀನಿ ಬಿಡಲ್ಲ. ನಾಲಿಗೆ ಸೀಳಿಸಿ ನರ್ಕ ಕೇರಿಸಿ ಬಾಯಿ ಹೊಲಸು ಹಾಕಿದ್ರು ಮೂಗುಲು ಕನ್ನಡ ಪದ ಮಾಡ್ತೀನಿ ನನ್ನ ಮನಸ್ಸನ್ನು ನೀ ಕಾಣೆ. ನನ್ನ ಬಾಯಿನ ಹೊಲಸಿ ನಾಲಿಗೆ ಸೀಳಿಸಿ ನರ್ಕ ಕೇರಿಸಿದ್ರು ಮೂಗುಲು ಕನ್ನಡ ಪದವನ್ನು ನಾನು ಆಡ್ತೀನಿ. ನನ್ನ ಮನಸ್ಸಲ್ಲಿ ಗೊತ್ತೇನು? ಹೆಂಡ ಹೋಗ್ಲಿ, ಹೆಂಡತಿ ಹೋಗ್ಲಿ, ಕನ್ನಡ ಪದಗಳೆಲ್ಲ ಹೋಗ್ಲಿ, ಪರಪಂಚ ಇರೋ ತನಕ ಹೆಂಡ ಹೋಗ್ಲಿ, ಹೆಂಡತಿ ಹೋಗ್ಲಿ, ಪರಪಂಚ ಕೊಚ್ಕೊಂಡು ಹೋಗ್ಲಿ, ಪರಪಂಚ ಇರೋ ತನಕ ನಮ್ಮ ಕನ್ನಡ ಪದಗಳು ನುಗ್ಲಿ ಅನ್ನುವಂಥ ಮಾತನ್ನ ಆ ಒಂದು ಅಭಿಮಾನಧನವಾಗಿ ಜಿ ಪಿ ರಾಜರತ್ನಂ ಅವರು ಹೇಳ್ತಾರೆ. ಅದು ಅಷ್ಟೇ ಹೇಳ್ಬೇಕಾದ್ರೆ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ನಮ್ಗೆ ಇರಬೇಕು ಅನ್ನೋದು ನಾವು ತಿಳ್ ತಿಳ್ಕೊಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮುಂದಿನ ಪದ ಹೇಳ್ತಾನೆ, ಅಭಿಮಾನಿಗಳನ್ನ ಅತ್ಯುಗ್ರರ, ಒಳ್ಳೆ ಗುಣ ಇದೆ, ಒಳ್ಳೆ ಅಭಿಮಾನ ಇದೆ, ಒಳ್ಳೆ ಕವಿಗಳಿದ್ದೀವಿ, ಒಳ್ಳೆ ರಾಜರಿದ್ದೀವಿ.
ಅವರ ಕಡೆಯಿಂದ ಮಾತು ಆ ಥರ ಮಾತಾಡೋರು. ಏನಾದರೂ ಬಾದಿಪ್ಪ ಕಲಿಗಳು ಬಂದ್ಬಿಟ್ರೆ ಅವ್ರನ್ನ ಬಿಡಂಗಿಲ್ಲ. ಅದು ಯುದ್ಧ ಆದ್ರೂ ಸರಿ, ಆಪರೇಷನ್ ಸಿಂಧೂರ ಆದರೂ ಸರಿ, ಬಿಡೋದಿಲ್ಲ. ಒಳ್ಳೆಯವ್ರಿಗೆ ಒಳ್ಳೆಯವ್ರು ನಾವು ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಅಷ್ಟೇ ಅಲ್ಲ, ನಾವು ಇನ್ನೆಂಥವ್ರಪ್ಪ ಅಂದ್ರ ವಿವೇಕಿಗಳು. ಏನೇ ಮಾತಾಡಿದ್ರೆ ಬುದ್ಧಿವಂತಿಕೆಯಿಂದ ಮಾತನಾಡ್ತೀವಿ, ಅದನ್ನು ತಿಳ್ಕೊಂಡು ಮಾತಾಡ್ತೀವಿ, ಅದರಂತೆ ನಾವು ನುಡಿತೀವಿ, ನುಡಿದಂತೆ ನಡಿತೀವಿ. ಈ ಕೆಲಸವನ್ನ ನಮ್ಮ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಮಾಡಿ ತೋರಿಸಿದೆ. ಯಾವ ಮತದಾನ ಇಲ್ಲ, ಯಾವ ಚುನಾವಣೆ ಇಲ್ಲ, ಅನುಭವ ಮಂಟಪದಲ್ಲಿ ಪಾರ್ಲಿಮೆಂಟ್ ಜಮಾಯಿಸಿದ ನಮ್ಮ ಬಸವಣ್ಣ. ಅನುಭವ ಮಂಟಪದಲ್ಲಿ ಪಾರ್ಲಿಮೆಂಟ್ ಇತ್ತು, ಅದಕ್ಕೆ ಅಧ್ಯಕ್ಷರಿದ್ರು, ಸ್ಪೀಕರ್ ಇದ್ರು. ಸ್ಪೀಕರ್ ಅಲ್ಲಮ ಪ್ರಭು, ಮಹಿಳಾ ಪ್ರತಿನಿಧಿ ಅಕ್ಕ ಮಾದೇವಿ ಅಕ್ಕ. ನೋಡ್ರಿ, ಅನುಭವ ಮಂಟಪ ಚುನಾವಣೆ ಇಲ್ಲ. ಚುನಾವಣೆ ಎಷ್ಟು ಕಷ್ಟ ಅನ್ನೋ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಗೊತ್ತು. ವಿತೌಟ್ ಚುನಾವಣೆ ಸಾಹೇಬ್ರೆ ಪಾರ್ಲಿಮೆಂಟ್ ಅನ್ನ ಮಾಡ್ತಾರೆ ಅನುಭವ ಮಂಟಪದಲ್ಲಿ ಬಸವಣ್ಣ. ಮತ್ತೆ ಎಂತ ವಿವೇಕ ಇರಬೇಕು ಅಯ್ಯಪ್ಪಗೆ ಅದು ಹನ್ನೆರಡು ಶತಮಾನದಲ್ಲಿ. ಅದಕ್ಕಾಗಿ ವಿವೇಕಿಗಳು ಈ ನಾಡವರುಗಳು, ಈ ನಾಡಿನ ಜನಗಳು ಹಂಗಿದ್ದೀವಯ್ಯ. ಈ ನಾಡಿನ ಜನಗಳಂದ್ರೆ ಅಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಕನ್ನಡದ ಅಭಿಮಾನವನ್ನ ನಾವೆಲ್ಲರೂ ಹೊಂದಿಕೊಂಡು ಕನ್ನಡಕ್ಕೆ ಧಕ್ಕೆ ಬರುವ ಸಂದರ್ಭದಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಂಡು ಈ ನಾಡಿನ ರಕ್ಷಣೆಗಾಗಿ, ಈಗ ಎಲ್ಲ ನೋಡ್ರಿ, ದೆಹಲಿ ನಾಡು ಭಾಷೆ ಹಿಂದಿ, ನಮ್ಮ ಕನ್ನಡ ನಾಡು ಕನ್ನಡ ಭಾಷೆ, ನಾಡು ನುಡಿ ಒಂದೇ ನಮ್ದು. ಆ ಥರವಾಗಿರ್ತಕ್ಕಂಥ ಈ ಭಾಷಾಭಿಮಾನವನ್ನ, ದೇಶಾಭಿಮಾನವನ್ನ ನಾವೆಲ್ಲರೂ ಇಟ್ಕೊಂಡು ಕನ್ನಡಕ್ಕೆ ಧಕ್ಕೆ ಬರುವ ಸಂದರ್ಭದಲ್ಲಿ ಎಲ್ಲರೂ ಎಚ್ಚೆತ್ತುಕೊಂಡು ಹೋಗಿ ಕನ್ನಡದ ಅಭಿಮಾನವನ್ನ ಎಲ್ಲರೂ ಹೊಂದಿಕೊಳ್ಳುವ ಪ್ರಯತ್ನ ಮಾಡಲಿ ಅಂತ ಹೇಳ್ಬಿಟ್ಟು ನಾ ಎಲ್ಲರ ಪರವಾಗಿ ನಮ್ಮೆಲ್ಲರಿಗೆ.